ವಿಶ್ವದಾದ್ಯಂತ ಭಗವಾನ್ ಮಹಾವೀರ್ ಜಯಂತಿ ಪ್ರಯುಕ್ತ 2624ನೇ ಜನ್ಮ ಜಯಂತಿಯನ್ನು ಇವತ್ತು ಬಹಳ ವಿಜೃಂಭಣೆಯಿಂದ ಶ್ರದ್ಧೆ ಭಕ್ತಿಯಿಂದ ಆಚರಿಸಲಾಗಿತ್ತು. ಮಹಾವೀರ ಜಯಂತಿ ಪ್ರಯುಕ್ತ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರ ಪ್ರಯುಕ್ತ ಮಂಡ್ಯ ನಗರದ ಹಲವು ಬೀದಿಗಳಲ್ಲಿ ಜೈನ ಧರ್ಮದ ಸಂಪ್ರದಾಯದಂತೆ ಬೃಹತ್ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ವಿಶ್ವದಾದ್ಯಂತ ಭಗವಾನ್ ಮಹಾವೀರ ಸ್ವಾಮಿಯ 2624ನೇ ಜನ್ಮ ಜಯಂತಿಯನ್ನ ಇವತ್ತು ವಿಜೃಂಭಣೆಯಿಂದ ಶ್ರದ್ಧೆ ಭಕ್ತಿಯಿಂದ ಆಚರಿಸ್ತಾ ಇದ್ದೀವಿ. ಈ ದಿನ ಭಗವಾನ್ ಮಹಾವೀರರ ಜನ್ಮ ಆದ್ಮೇಲೆ ಜನ್ಮಾಭಿಷೇಕದ ಮೆರವಣಿಗೆ ಹಾಗೂ ಮಹಾವೀರ ಭವನದಲ್ಲಿ ಜನ್ಮಾಭಿಷೇಕ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀವಿ. ನಮ್ಮ ಜೈನ ಧರ್ಮೀಯರಿಗೆ ಬೇರೆಯವರಿಗೂ ಸಹ ಶಾಂತಿ ಸಂದೇಶವನ್ನ ಸಾರಿದ ಮಹಾವೀರ ಭಗವಾನರ ಜಯಂತಿಯ ಶುಭಾಶಯಗಳನ್ನ ಈ ಮೂಲಕ ನಾನು ಸಲ್ಲಿಸ್ತಾ ಇದ್ದೀನಿ.
ಮೆರವಣಿಗೆ ಎಲ್ಲೆಲ್ಲ ಹೋಗುತ್ತೆ?
ಮೆರವಣಿಗೆ ಮಂಡ್ಯ ನಗರದ ಇಲ್ಲಿ ಕಾಳಿಕಾಂಬ ದೇವಸ್ಥಾನದ ಮುಂಭಾಗ ಓವರ್ ಬ್ರಿಡ್ಜ್ ಮೇಲೆ ಹೋಗಿ MC ರಸ್ತೆಗೆ ಹೋಗಿ ಸಿಂಡಿಕೇಟ್ ಬ್ಯಾಂಕ್ ರಸ್ತೆ ಮುಖಾಂತರ ಮತ್ತೆ ಮಹಾವೀರ ಸರ್ಕಲ್ ಬಂದು ಅಲ್ಲಿಂದ ಬಸ್ದಿಗೆ ಹಿಂದಿರುಗುತ್ತೆ. ಧರ್ಮದ ಸಂದೇಶನ ಸಾರ್ಕೊಂಡು ಮೆರವಣಿಗೆ ಹೋಗುತ್ತೆ.
ಇವತ್ತಿನ ಪೂಜಾ ಕಾರ್ಯಕ್ರಮ ಹೇಗಿತ್ತು?
ಪೂಜಾ ಕಾರ್ಯಕ್ರಮ ಈಗ ಅದು ಹೇಳಿದ್ನಲ್ಲ, ಈಗ ಜನ್ಮಾಭಿಷೇಕ, ಮಹಾವೀರ ಸ್ವಾಮಿ ಜನ್ಮ ಆದ್ಮೇಲೆ ಜನ್ಮಾಭಿಷೇಕದ ಮೆರವಣಿಗೆ ಅಂತ ಇದು ಜನ್ಮ ಕಲ್ಯಾಣ ಆಚರಿಸೋದು. ನಂತರ ಮಹಾವೀರ ಭವನದಲ್ಲಿ ಜನ್ಮಾಭಿಷೇಕ ಮಾಡ್ತೇವೆ. ವಿವಿಧ ಫಲಪುಷ್ಪಗಳಿಂದ ಎಲ್ಲ ಒಂದು ಹಣ್ಣು ಪ್ರತಿಯೊಂದರಿಂದ ಅಭಿಷೇಕ ಕಾರ್ಯಕ್ರಮ ನಡೆಯುತ್ತೆ. ನಂತರ ಸಾಯಂಕಾಲ ಸಭಾ ಕಾರ್ಯಕ್ರಮ ಇದೆ, ಅದರಲ್ಲಿ ಅತಿಥಿಗಳು ಭಾಗವಹಿಸ್ತಾರೆ. ಪ್ರತಿಭಾ ಪುರಸ್ಕಾರ ಇದೆ. ನಮ್ಮಲ್ಲಿ ಕೆಲವು ಜನ ವಿದ್ವಾಂಸಗಳಿಗೆ ಸನ್ಮಾನ ಕಾರ್ಯಕ್ರಮಗಳಿರುತ್ತೆ. ಇದು ಇವತ್ತಿನ ಕಾರ್ಯಕ್ರಮ.
ಮಹಾವೀರ ಜಯಂತಿಯ ಶುಭಾಶಯಗಳನ್ನು ಈ ಮೂಲಕ ತಿಳಿಸ್ತಾ ಇದ್ದೇವೆ. ಶಾಂತಿ ಧರ್ಮವನ್ನು ಪ್ರಪಂಚಕ್ಕೆ ಸಾರಿದ ಈ ಮಹಾವೀರ ಜಯಂತಿ ಉತ್ಸವವನ್ನು ನಾವೊಬ್ಬರೇ ಅಲ್ಲ, ಎಲ್ಲರೂ ಸೇರಿ ಆಚರಿಸೋಣ ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಶಾಂತಿಯಿಂದ ಸಮೃದ್ಧಿಯಿಂದ ಇರೋಣ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu news network, ಸತ್ಯದ ಕನ್ನಡಿ.